ಆಸೆ ಪಟ್ಟವನು ಮುತ್ತು ಕೊಟ್ಟವನು ಗಂಡನಾದರೆ, ವರ್ಷಾನುಗಟ್ಲೆ ಕಾದಿ ಪ್ರೀತಿಲಿ ತುತ್ತು ಕೊಟ್ಟವನು ಏನಾಗ್ತಾನೆ? ನಮಸ್ಕಾರ, ನಾನು ಆ BANK ಸಿನಿಮಾದ ನಿರ್ದೇಶಕ ಎಚ್ ಪಿ ಮಾತಾಡ್ತಿರೋದು. ಆಫ್ಟರ್ 3 ಇಯರ್ಸ್ ಆದಮೇಲೆ ನಾನು ಮತ್ತೆ ಒಂದು cinema ಡೈರೆಕ್ಷನ್ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ಲಾಸ್ಟು ನಿನ್ನೆ, ಅಂದರೆ ಸೋಮವಾರ ನಾನು ಆ BANK ಸಿನಿಮಾದ ಪೋಸ್ಟರ್ನ ರಿಲೀಸ್ ಮಾಡಿದೆ. ತುಂಬ ಖುಷಿ ಆಗ್ತಿದೆ. Bank, it's purely painful and peaceful love story. ನಾನು BANK ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡಿದ್ದೀನಿ ಅಂತಂದರೆ, will power ಜೊತೆಗೆ ಸ್ಕಿಲ್ ಪವರ್ ಇರಬೇಕು ಅಂತ. Will power ಅಂತ ಅಂದರೆ ಒಂದು ಒಳ್ಳೆ ಕತೆ ಮಾಡಿಕೊಂಡು, ಅಬ್ರಹಾಂ ಲಿಂಕನ್ ಪ್ರಕಾರ will power ಅಂತ ಅಂದರೆ, ಒಂದು ಮರ ಕಡಿಯೋಕ್ಕೆ 5 ನಿಮಿಷ ಟೈಮ್ ಕೊಟ್ಟರೆ, ಒಂದು ಕೊಡ್ಲಿನ ಅರ್ಥ ಮಾಡ್ಕೊಳ್ಳೋಕ್ಕೆ 3 ನಿಮಿಷ ಟೈಮ್ ತೊಗೋತಾರಂತೆ. ಅದೇ ಥರ ನಾನು 3 ಇಯರ್ಸ್ ಸಬ್ಜೆಕ್ಟ್ನ ಮಾಡ್ಕೊಂಡಿದ್ದೀನಿ. ಇನ್ನು ಸ್ಕಿಲ್ ಪವರ್ ಅಂದರೆ ಟೆಕ್ನಾಲಜಿ ಮತ್ತು ಮಾರ್ಕೆಟ್ನು ಇದನ್ನು ಬ್ಲೈಂಡ್ ಮಾಡಿ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ನನ್ನ ಪ್ರಕಾರ ಲವ್ ಅಂತಂದರೆ ಅವ್ನು ಹಿಂಗೆ ಮಾಡ್ದ ಅಥವಾ ಇವಳು ಹಿಂಗೆ ಮಾಡಿದ್ಲು ಅಂತ ಬೇಜಾರಾಗಬಾರ್ದು. ಅದನ್ನು ಬಿಟ್ಟು ಮುಂದಕ್ಕೆ ಹೋಗಬೇಕು. ಲೈಫ್ ಅನ್ನೋದು ಒಂದೇ ಸಲ ಬರೋದು. Life is beautiful, nothing is greater than life. ಬ್ಯಾಂಕಲ್ಲಿ ನಾನು ದುಡ್ಡು ಮಾಡ್ತೀನಾ ಅಥವಾ ಏನು ಮಾಡ್ತೀನಾ ಅಂತ ಗೊತ್ತಿಲ್ಲ. ಸೊ ಬ್ಯಾಂಕಲ್ಲಿ ದುಡ್ಡು ಮಾಡೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಬ್ಯಾಂಕಲ್ಲಿ ಚೆಕ್ ಬೌನ್ಸ್ ಆಯ್ತದೆ, ಮತ್ತು ರಜಾ ಇರ್ತವೆ, ಮತ್ತೊಂದು ಮಗದೊಂದು ಇರ್ತವೆ. ಆದರೂ ನಾನು ಬೆಟರಾಗಿ ಟ್ರೈ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ದುಡ್ಡು ಮಾಡಲಿಲ್ಲ ಅಂತ ಅಂದ್ರೂ BANK ಮತ್ತು ಎರಡು ಹೃದಯಗಳ ದರೋಡೆ ಅಂತ ನಂದು ಅಡಿಬರ, ಅಂದರೆ ಟ್ಯಾಗ್ಲೈನ್ ಇಟ್ಟಿದ್ದೀನಿ. ಸೊ ನಾನು ಕನ್ನಡಿಗರ ಹೃದಯನ ದರೋಡೆ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. I will updated all those things very soonly. Kannada, Tamil ಮತ್ತು ತೆಲುಗು. ಎಲ್ಲರಿಗೆಲ್ಲ, ಎಲ್ಲ news ಚಾನಲ್ಗಳಿಗೆ ನಮಸ್ಕಾರ. ಆದಷ್ಟು ಬೇಗ ನಾನು ಈ ಸಿನಿಮಾನ ಥಿಯೇಟ್ರಲ್ಲಿ ರಿಲೀಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀನಿ. ನಿಮ್ಮ ಪ್ರೀತಿ, ಸಹಕಾರ, ಪ್ರೋತ್ಸಾಹ ಇರಲಿ ಅಂತ ಹೇಳ್ತೀನಿ.